ಸ್ನೇಹಮಯಿ ಕೃಷ್ಣ ಬರೋಕ್ಕಿಂತ ಮುಂಚೆನೇ ಅಲ್ಲಿ ಒಂದು ವಾತಾವರಣ ಇದ್ದರೆ, ಸ್ನೇಹಮಯಿ ಕೃಷ್ಣ ಬರ್ತಾರಂದರೆ ಒಂದು ವಾತಾವರಣ ಬದಲಾವಣೆ ಆಗುತ್ತೆ.
ಹಾಂ
ತನಿಖಾಧಿಕಾರಿಗಳಿಗೆ ಒಂದು ಪ್ರಕರಣ ತನಿಖೆ ಹೇಗೆ ಮಾಡಬೇಕು ಅಂತ ಗೊತ್ತಿರಲ್ಲ. ಆಮೇಲೆ ಹೋರಾಟಗಾರರಿಗೆ ಮೊದಲಿರ್ಬೇಕಾದ್ರೆ ತಾಳ್ಮೆ, ತಾಳ್ಮೆ, ಸಹನೆ.
ಹ್ಞೂ
ಯಾವುದೇ ಕಷ್ಟ ಸುಖಗಳು ಬಂದರೂ ಕೂಡ ಅವೆಲ್ಲ ಸಹಿಸ್ಕೊಂಡಿರ್ಬೇಕು. ಆಕೆ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು ಕೂಡ ಅವ್ರ ಪರಿಚಯ ಆದ ವ್ಯಕ್ತಿ ಮದುವೆಯಾಗಿ ಆತನಿಗೆ ಎರಡು ಮಕ್ಕಳಿದೆ ಅಂತ ಗೊತ್ತಿದ್ರು ಕೂಡ ಆತನ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡು ಸಂಸಾರ ನಡೆಸಿರ್ತಾರೆ. ಸಾಧ್ಯನೇ ಇಲ್ಲ.
ವೀಕ್ಷಕರೇ ನೋಡಿ, ಇಲ್ಲಿ ಸ್ನೇಹಮಯಿ ಕೃಷ್ಣ ಅವರ ಇಡೀ ಬದುಕನ್ನು, ಆಶಯವನ್ನು ಮತ್ತು ಅವರ ಹೋರಾಟದ ಮಜಲುಗಳನ್ನು ಒಂದಷ್ಟು ಮಟ್ಟಿಗೆ ಪರಿಚಯಿಸುವಂಥ ಒಂದು ಸಾಹಸವನ್ನು ನಾನು ಮಾಡಿದ್ದೇನೆ. ಬಹುಶಃ ಅವರನ್ನು ಇಡೀಯದಾಗಿ ಕೆದಕ್ತಾ ಹೋದರೆ ಬಹಳ ದೊಡ್ಡ ಸರಣಿ ಮಾಡುವಷ್ಟು ಅವರು ಕೆಲಸಗಳನ್ನು ಮಾಡಿದ್ದಾರೆ. ಆರ್ ಟಿ ಐ ಕಾರ್ಯಕರ್ತರಾಗಿ ಅವರು ಹೊರಗೆ ಹಾಕಿದಂಥ ಒಂದು ಸತ್ಯಶೋಧದ ಕಥೆಗಳೇ ಬಹುಶಃ ಅದೊಂದು ಬಹಳ ಅದ್ಭುತವಾದಂಥ ರೋಚಕ ಕಥೆಗಳಿರ್ಬೋದು. ಆದರೆ ಅವರು ಪ್ರಾಮಾಣಿಕರಿದ್ದಾರೆ, ಶುದ್ಧರಿದ್ದಾರೆ, ಜನರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಈ ಸಮಾಜ ಶುದ್ಧಿಗೊಳ್ಳಬೇಕು, ಪ್ರತಿಯೊಬ್ಬ ಪ್ರಜೆಯು ಪ್ರಜ್ಞಾವಂತನಾಗಬೇಕು, ತನ್ನ ಹಕ್ಕುಗಳ ಬಗ್ಗೆ ಅರಿವಿನ ಒಂದು ಹೋರಾಟವನ್ನು ಮಾಡಬೇಕು, ಇವೆಲ್ಲ ಅವರ ಆಶಯ. ಆದರೆ ಅವರು ಆ ಪ್ರಾಮಾಣಿಕತೆಯಿಂದ ಇರುವುದರಿಂದಲೇ ಏನೋ ಅವರಿಗೆ ಯಾವುದೇ ಆಮಿಷದಿಂದ ಅವರನ್ನು ನೀವು ಗೆಲ್ಲಾರ್ರಿ. ಹಾಗಾಗಿ ನಾವು ನೀವು ಎಲ್ಲರೂ ಸೇರಿ ಅವರಿಗೆ ಒಂದು ಬೆಂಗಾವಲಾಗಿ ನಿಲ್ಲಬೇಕಾದದ್ದು ನಮ್ಮ ಧರ್ಮ ಅಂತ ನಾನು ಭಾವಿಸ್ತೇನೆ. ನೀವು ಅವರೊಟ್ಟಿಗೆ ಮಾತಾಡ್ಬೋದು, ಇಲ್ಲ ಅವ್ರ ನಂಬರ್ ಹಾಕ್ತೇವೆ. ಸಹಕಾರ ಮಾಡುವವರು ಪ್ರೀತಿಯಿಂದ ಅವರಿಗೆ ಸಹಕಾರ ಮಾಡ್ಬೋದು. ಏನು ಸರ್, ಸತ್ಯನಾ?
ಸರಿ ಸರ್.
ಆಮೇಲೆ ಆರ್ ಟಿ ಐ ಮೂಲಕ ಹಾಂ
ಸರ್, ಅದ್ರ ಬಗ್ಗೆ ನನಗೆ ಒಂದು ಸ್ಪಷ್ಟೀಕರಣ ಕೊಟ್ಬಿಡ್ತೀನಿ ಸರ್. ಸೊ ಆರ್ ಟಿ ಕಾರ್ಯಕರ್ತರಂದ್ರೆ ಅರ್ಥ ಇಲ್ದಾರಂತ ಸರ್.
ಹ್ಞೂ
ಸೊ ನಾನೊಬ್ಬ ಸಾಮಾಜಿಕ ಹೋರಾಟಗಾರ.
ಹ್ಞೂ
ಆ ಒಂದು ಹೋರಾಟಕ್ಕೆ ಈ ಆರ್ ಟಿ ಐನ ಒಂದು ಅಸ್ತ್ರ ಬಳಸ್ಕೊಂಡಿದ್ದೀನಿ ಅಷ್ಟೇ ಹೊರತು ಭಾಗ ಅಷ್ಟೆ.
ಅಂದರೆ ನಿಮ್ಮ ಹೋರಾಟದಲ್ಲಿ ಒಂದು ಭಾಗ, ಅದು. ಹಾಂ,
ಆರ್ ಟಿ ಐ ಕಾರ್ಯಕರ್ತ ಖಂಡಿತ ಅಲ್ಲವೇ ಅಲ್ಲ, ಅದು ಅರ್ಥ ಇಲ್ದಿರತ್ತದು, ಅದೊಂದು ಅಸ್ತ್ರ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸೊ ನಾನೇ ಸಾಮಾಜಿಕ ಹೋರಾಟಗಾರನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅದರ ಒಂದು ಭಾಗವಾಗಿ ಈ ಆರ್ ಟಿ ಐನ ಬಳಸ್ಕೊಳ್ತೀನಿ, ಮಾಹಿತಿ ಹಕ್ಕು ಬಳಸ್ಕೊಳ್ತಾ ಇದ್ದೀನಿ ಅಷ್ಟೆ.
ಹ್ಞೂ ಈ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ನೀವು ಅರ್ಜಿ ಹಾಕಿದಾಗೆಲ್ಲ ನಿಮಗೆ ಸರಿಯಾಗಿ ಮಾಹಿತಿ ಸಿಗ್ತದ?
ಎಲ್ಲ ಸಿಗಲ್ಲ ಸರ್, ಕೆಲವರು ಕೊಡ್ತಾರೆ, ಕೆಲವರು ಕೊಡಲ್ಲ, ಉದ್ದೇಶಪೂರ್ವಕ ವಿಳಂಬ ಮಾಡ್ತಾರೆ, ಸಾಕಷ್ಟು ಹಿಂಸೆ ಕೊಡ್ತಾರೆ.
ಅದಕ್ಕೆ ಕಾನೂನು ಮೂಲಕ ಮತ್ತೆ ಪ್ರಶ್ನಿಸುವ ಕೆಲಸವೂ ಇದೆಯಲ್ಲ?
ಇದ್ದರೂ ಕೂಡ ಏನು ಉಪಯೋಗ ಇಲ್ಲ ಸರ್.
ಹ್ಞೂ
ನಮ್ಮ ದುರಂತ ಅದು ಹೇಳ್ದಲ್ಲ ಸರ್, ಇಲ್ಲಿ ಅರ್ಹತೆ ಇರೋಂಥ ವ್ಯಕ್ತಿಗಳು ಸ ಆ ಸ್ಥಾನಗಳು ಇಲ್ಲ ಸರ್. ಸೊ ಹಾಗಾಗಿ ನಾನು ಮಾಹಿತಿ ಹಕ್ಕಿನ ಮೇಲೆ ಅರ್ಜಿ ಹಾಕ್ತೀನಿ, ಕೊಡಲಿಲ್ಲ ಅಂತಂದರೆ ಅದೇ ಏನು ಹಿಂಬರ ಕೊಟ್ಟರೆ ಆ ಹಿಂಬರದ ಮೇಲೆ ನಾನು ಕೋರ್ಟ್ಗೆ ಅರ್ಜಿ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ ಉದ್ದೇಶಪೂರ್ವಕ ಕೊಡ್ತಲ್ಲ ಸ್ವಾಮಿ, ಹಾಗಾಗಿ ನೀವೇ ದಾಖಲೆ ತರಿಸ್ಕೊಂಡು ಕ್ರಮ ತಗೊಳ್ಳಿ ಅಂತ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀನಿ, ಮತ್ತು ನ್ಯಾಯಾಲಯಕ್ಕೆ ಕೂಡ ಅದೇ ಅರ್ಜಿ ಹಾಕ್ತೀನಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಅದನ್ನು ಹೇಳ್ತೀನಿ ಸರ್, ಈಗ ಒಂದೇ ನಮಗೆ ಒಂದೇ ಮಾರ್ಗ ಅಲ್ಲ, ಆರ್ ಟಿ ಅನ್ನೋದೇ ಒಂದು ಮಾರ್ಗ ಅಲ್ಲ, ಒಂದಷ್ಟೇ.
ಅದು ಒಂದು ಅಷ್ಟೇ, ಹ್ಞೂ
ಸೊ ಬೇರೆ ಬೇರೆ ಮಾರ್ಗಗಳು ನಮಗಿದೆ, ದಯವಿಟ್ಟು ಜನ ತಿಳ್ಕೊಳ್ಬೇಕು.
ಹ್ಞೂ
ಸೊ ನಮ್ಗೆ ಈಗ ಅಧಿಕಾರಿ ಕೊಡಲಿಲ್ಲ ಅಂದರೆ ಪೊಲೀಸರಿಗೆ ದೂರು ಕೊಡೋ ಮುಖಾಂತರ ಅವ್ರ ಕಡೆ ಮೂಲಕ ತರಿಸ್ಬೋದು, ಅಥವಾ ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸೋ ಮೂಲಕ ಮಾನ್ಯ ನ್ಯಾಯಾಲಯದ ಮೂಲಕ ತರಿಸ್ಬೋದು.
ಹ್ಞೂ
ಇದು ಸಾಕಷ್ಟು ಮಾರ್ಗಗಳಿದೆ. ಸೊ ಹೇಳ್ತಲ್ಲ ಸರ್, ನಾವು ಪ್ರಾಮಾಣಿಕವಾಗಿ ಹೆಜ್ಜೆ ಇಟ್ಟಾಗ ಆ ಗುರಿಗೆ ಸೇರಬೇಕಾದಂಥ ಎಲ್ಲ ಸಹಕಾರ ಸಹ ಇದು ಕೂಡ ಆ ದೇವ್ರು ಯಾವ್ದಾದ್ರು ರೂಪದಲ್ಲಿ ಕೊಡ್ತಾನೆ ಸರ್.
ಮ ಈಗ ಮೈಸೂರಿನಲ್ಲಿ ಇಲಾಖೆಗಳಲ್ಲೆಲ್ಲ ನಿಮ್ಮ ಹವಾ ಹೇಗಿದೆ?
ಸೊ ಸಾಕಷ್ಟಿದೆ ಸರ್.
ಹಾಂ
ಸ್ನೇಹಮಯಿ ಕೃಷ್ಣ ಬರೋಕ್ಕಿಂತ ಮುಂಚೆನೇ ಅಲ್ಲಿ ಒಂದು ವಾತಾವರಣ ಇದ್ದರೆ, ಸ್ನೇಹಮಯಿ ಕೃಷ್ಣ ಬರ್ತಾರಂದರೆ ಒಂದು ವಾತಾವರಣ ಬದಲಾವಣೆ ಆಗುತ್ತೆ ಸರ್.
ಹಾಂ ಹಾಂ
ಬ ಸರ್ ಇಲ್ಲಿ ಒಂದು ಭಯ ಅನ್ನೋದು ಅಷ್ಟೇ ಅಲ್ಲ ಸರ್, ನನ್ನ ಬಗ್ಗೆ ಗೌರವ ಇರೋದು ಸಾಕಷ್ಟು ಅಧಿಕಾರಿಗಳಿದೆ ಸರ್, ಎಚ್ಚರ ಇದೆ ಸರ್.
ಹ್ಞೂ ಒಂದು ಎಚ್ಚರವೂ ಇದೆ, ಹ್ಞೂ
ಸರ್ ಇಲ್ಲಿ ಏನಾಗುತ್ತೆ, ಕೆಲವ್ರಿಗೆ ಒಂದು ಪದಗಳ ಅರ್ಥ ಗೊತ್ತಾಗಲ್ಲ. ಎದುರಿಸೋದು ಬೇರೆ, ಎಚ್ಚರಿಕೆ ಕೊಡೋದು ಬೇರೆ.
ಕರೆಕ್ಟು.
ಈ ಎಚ್ಚರಿಕೆ ಕೊಡೋದನ್ನೇ ಎದುರಿಸೋದು ತಿಳ್ಕೊಂಬಿಡ್ತಾರೆ ಕೆಲವರು. ಈಗ ನಾನು ಅರ್ಜಿಗಳಿಗೆ ಬರಿತೀನಿ, ನೀವು ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ, ನಾನು ನಿಮ್ಮ ವಿರುದ್ಧ ಕಾನೂನು ಕ್ರಮ ತಗೊಳ್ತೀನಿ. ಅದು ಹೆದರಿಕೆ ಅಲ್ಲ, ಎಚ್ಚರಿಕೆ. ಇದನ್ನು ತಿಳ್ಕೊಬೇಕು. ಕೆಲವರು ಅದನ್ನೇ ಇದು ಮಾಡ್ಕೊಂಡು ನೀವು ಎಲ್ರಿಗೂ ಬೆದರಿಸ್ತೀಯ, ತೋರಿಸಿ ಸ್ವಾಮಿ ಅಂದರೆ ತೋರಿಸಲ್ಲ. ಈಗ ಲಾಯರ್ ನೋಟಿಸ್ ಕಳಿಸ್ತಾರೆ, ನೀವು ಹದಿನೈದು ದಿನಗಳಲ್ಲಿ ನಮಗೆ ಇದಕ್ಕೆ ಸ್ಪಂದಿಸಲಿಲ್ಲ, ನಿಮ್ಮ ವಿರುದ್ಧ ಪ್ರಕರಣ ದಾಖಲು ಮಾಡ್ತೀವಿ. ಹಾಗಾದ್ರೆ ಅದು ಬೆದರಿಕೆ ಆಗುತ್ತಾ? ಅದು ಕಾನೂನು ಎಚ್ಚರಿಕೆ. ಅದನ್ನಷ್ಟೇ ನಾನು ಮಾಡ್ತಿದ್ದೀನಿ. ನಾನು ಎಲ್ರಿಗೂ ಬರ್ತೀನಿ, ಅಧಿಕ ಹಿರಿಯ ಅಧಿಕಾರಿಗಳು ಬರ್ತೀನಿ. ನೀವಿದ್ರು ಈಗಲೂ ಕೂಡ ಹೇಳೋಣ, ಸರ್ಕಾರಿ ಕಾರ್ಯದರ್ಶಿಗೆ ಈಗ ಪತ್ರ ಬರ್ತಿದ್ದೀನಿ. ಈಗ ನೀವು ಇದರ ಪ್ರಕಾರ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳ ಮೇಲೆ ಕ್ರಮ ಕೇಸ್ ದಾಖಲು ಮಾಡಲ್ಲ, ನಾನು ನಿಮ್ಮ ಮೇಲೆ ಕೇಸ್ ಮಾಡ್ತೀನಿ ಬರ್ತಿದ್ದೀನಿ.
ಹ್ಞೂ
ಅದು ಎಚ್ಚರಿಕೆ,
ಕರೆಕ್ಟು.
ಅದು ಭಯ ಪಡಿಸೋದಲ್ಲ.
ಇಲ್ಲ ಇಲ್ಲ, ನೀವು ಹೀಗೆ ಮಾಡಿ, ಮಾಡದೇ ಇದ್ದರೆ ನಾವು ಹೀಗೆ ಮಾಡ್ತೇವೆ.
ಅದು ಹೆಂಗೆ ಭಯ ಆಗುತ್ತೆ, ಬೆದರಿಕೆ ಹೆಂಗಾಗುತ್ತೆ? ಎಚ್ಚರಿಕೆಗೂ ಬೆದರಿಕೆಗೂ ವ್ಯತ್ಯಾಸಗಳು ತಿಳ್ಕೊಬೇಕಲ್ಲ.
ಕರೆಕ್ಟು.
ಇದನ್ನು ತಿಳ್ಕೊಳ್ಳೋದು ಕೆಲವರೆಲ್ಲ ಹಂಗೆ ಮಾಡಿದೆ ಕೃಷ್ಣ ಎಲ್ರಿಗೂ
ಬೆದರಿಕೆ ಹಾಕುವವರು ಫೇಸ್ಲೆಸ್ಗಳು, ಅವ್ರ ಮುಖ ತೋರಿಸೋದಿಲ್ಲ, ಅವರು ಭೂಗತವಾಗಿರ್ತಾರೆ.
ಅಲ್ಲ. ಮತ್ತು ಕೆಲವರು ಇದಲ್ಲ ಸರ್, ಈಗ ನಾವು ಫೇಸ್ಬುಕ್ಕು ಇದೆಲ್ಲ ಕೆಲವು ಸುಳ್ಳು ಕ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ, ನೀನು ಅದನ್ನ ಯಾಕೆ ಕೇಳಿಲ್ಲ, ನೀನು ಇದನ್ನ ಯಾಕೆ ಕೇಳಿಲ್ಲ ಅಂತ ಕೇಳ್ತಾರೆ. ನಾನೇ ಯಾಕೆ ಕೇಳಬೇಕು, ನೀವೇ ಕೇಳಿ,
ಕೇಳಿ ಎಲ್ಲವನ್ನು ಸೇವೆ.
ಎಲ್ಲ ನಾನೇ ಯಾಕೆ ಕೇಳಬೇಕು? ಅದು ಏನು ಮಾಡೋಕ್ಕಾಗಲ್ಲ
ಕರೆಕ್ಟು. ಮೂಡದ ಮುಂದಿನ ನಂತರ, ಈ ಕೇಸಿನ ನಂತರ ಇನ್ಯಾವುದಾದರೂ ಈಗ ಕೈಗೆತ್ಕೊಂಡಿರ್ತಾ ಇದ್ದೀರಾ?
ಸರ್. ಇಲ್ಲ ಈಗ ಸಾಕ ಸರ್, ಒಂದು ವಿಚಾರ ಏನಂತಂದರೆ, ನನ್ನ ಸಾಕಷ್ಟು ಜನ ನನ್ನ ನಂಬ್ಕೊಂಡಿರೋಂಥವ್ರು ಇದ್ದಾರೆ ಸರ್. ಅವ್ರಿಗೆ ನ್ಯಾಯ ಕೊಡ್ಸೋದು ನನಗೆ ಮುಖ್ಯ. ಸೊ ಆ ಪ್ರಕರಣ ಸಾಕಷ್ಟು ಬಾಕಿ ಇದೆ. ನಾನು ಈ ಕಾರಣದಿಂದಲೇ ಈ ಪ್ರಕರಣ ಕೂಡ ನಾನು ಮುಂದುವರಿಯೋಕ್ಕೆ ಇಷ್ಟಪಟ್ಟರು ಮೊದಲು ಪ್ರಾರಂಭದಲ್ಲಿ.
ಹ್ಞೂ
ಅವ್ರು ಯಾರು ಹೋರಾಟ ಮಾಡಿದ್ರೆ ನೀವೇ ಮಾಡಿಪ್ಪ, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ಆದರೆ ಅವರಷ್ಟು ಹೋರಾಟ ಮಾಡಿದ್ರು ಕೂಡ ಅದಕ್ಕೇನೋ ಒಂದು ತಾರ್ಕಿಕ ಅಂತ್ಯ ಕಾಣೋಂಥ ಒಂದು ಇದು ಬರಲಿಲ್ಲ. ಅದರಿಂದ ಅವ್ರು ಬಂದು ಮನೆ ಮಾಡ್ಕೊಂಡು ಇದಕ್ಕೆ ಆಗಿದೆ ಅಷ್ಟೇ. ಸೊ ಮತ್ತೆ ಯಾವ್ದು ಬರ್ತದೆ ಹೇಳೋಕ್ಕಾಗಲ್ಲ ಸರ್ ಈಗ.
ಈ ಕೇಸಿಗೆ ಮೊದಲ ಇದು ನೀವೇ ಹಾಕಿದ್ದ ಅಬ್ರಾಮ್?
ಇಲ್ಲ ಸರ್, ಬಹುಶಃ ನಾನು ಮೈಸೂರಿನ ಪೊಲೀಸಿಗೆ ದೂರು ಕೊಟ್ಟ ಮೇಲೆ ಅವ್ರು ಕೊಟ್ಟಿದ್ದು ಸರ್.
ಹ್ಞೂ
ಮೈಸೂರಿನ ಪೊಲೀಸ್, ವಿಜಯನಗರ ಪೊಲೀಸ್ ಠಾಣೆಗೆ ಮೊದಲು ದೂರು ದಾಖಲೆ ಮಾಡಿದ್ದು ನಾನು.
ಹ್ಞೂ
ಸೊ ಆ ನಂತರದಲ್ಲಿ ಅವರು ದಾಖಲೆ ಮಾಡಿದ್ರು ಸರ್. ಅವರು ಲೋಕ
ನಿಮ್ಮ ದೂರು ದಾಖಲೆ ಮಾಡಿದ ಪ್ರಥಮ ಪ್ರತಿಕ್ರಿಯೆ ಹೇಗಿತ್ತು?
ಅದು ಅವಾಗಲಿಂದನೇ ಜ ಇದು ಈ ಕೇಸ್ಗೊಂದು ಇದು ಶುರು ಆಗಿದೆ ಸರ್.
ಹ್ಞೂ
ಮಾಧ್ಯಮಗಳಲ್ಲಿ ಪೊಲೀಸಿಗೆ ಒಬ್ಬ ಮುಖ್ಯಮಂತ್ರಿ ವಿರುದ್ಧ ದೂರರ್ಜಿ ಕೊಟ್ಟಿದ್ದಾರೆ ಅಂತಂದಾಗ ಅವಾಗ ಅಲ್ಲಿಂದ ಶುರು ಆಯಿತು.
ತನಿಖೆ ಆರಂಭ ಆದ ಮೇಲೆ ತನಿಖೆ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋ ಒಂದು ಸೂಚನೆಯನ್ನು ತಾವೇ ಕೊಡ್ತೀರಾ ಹೇಗೆ?
ಹೌದು ಸರ್.
ಹ್ಞೂ
ಸರ್, ನಾನು ಎಲ್ಲ ಪ್ರಕರಣಗಳಲ್ಲೂ ಕೂಡ ಅಷ್ಟೇ. ಸೊ ನಾನು ನನ್ನ ಪ್ರಕರಣಗಳಾಗಲಿ ಅಥವಾ ನನಗೆ ನಂಬ್ಕೊಂಡು ಬಂದಿರೋಂಥ ವ್ಯಕ್ತಿಗಳ ಪ್ರಕರಣಗಳಾಗಲಿ ಅವ್ರ ವಿಚಾರಕ್ಕೆ ಬಂದಾಗ ಸೊ ನಾನು ಹಿರಿಯ ಅಧಿಕಾರಿಗಳು ಅದೇ ಥರ ಕೊಡ್ತೀನಿ. ಯಾರನ್ನ ವಿಚಾರಣೆಗೊಳಪಡಿಸ್ಬೇಕು, ಅವ್ರ ಹತ್ರ ಯಾವ ದಾಖಲೆ ಪಡ್ಕೊಳ್ಬೇಕು, ಅವನು ಯಾವ ಪ್ರಶ್ನೆಗಳು ಕೇಳಬೇಕು. ಯಾಕಂದರೆ ಹೇಳ್ದಲ್ಲ ಆಗಲೇ ನನಗೆ ತನಿಖಾಧಿಕಾರಿಗಳಿಗೆ ಒಂದು ಪ್ರಕರಣ ತನಿಖೆ ಹೇಗೆ ಮಾಡಬೇಕು ಅಂತ ಗೊತ್ತಿರಲ್ಲ. ಹಾಗಾಗಿ ಆ ವಿಚಾರ ಕೂಡ ನಾನೇ ತಿಳಿಸಿರ್ತೀನಿ ಅವ್ರಿಗೆ.
ಹ್ಞೂ
ಒಬ್ಬ ಸಾಕ್ಷಿದಾರ ಹೇಗೆ ವಿಚಾರಣೆ ಮಾಡಬೇಕು, ಅವ್ನಿಗೆ ಯಾವ ಪ್ರಶ್ನೆಗಳು ಕೇಳಿ ಸತ್ಯನ ಹೊರ ತರಬೇಕು ಅನ್ನೋದು ಕೂಡ ಇಲ್ಲ ಸರ್. ನೀವು ಬೇಕಾದ್ರೆ ನೋಡಿ, ಏನು ನಾನು ಹೇಳ್ದೆ ಆಗಲೇ ನಿಮಗೆ, ಏನು ಕೋಟ್ಯಾಂತರ ಪ್ರಕರಣಗಳ ಬಗ್ಗೆ ಅಂತಿಮ ವರದಿ ಸಲ್ಲಿಸಿದರೆ ಈ ಸಾಕ್ಷಿದಾರದ ಹೇಳಿಕೆಗಳು ತೊಗೊಂಡು ನೋಡಿ, ಎಲ್ಲ ಒಂದೇ ಥರ ಇರುತ್ತೆ, ಕೆಲವು ಅಷ್ಟೇ ಬದಲಾವಣೆ ಆಗಿರುತ್ತೆ. ಅಲ್ಲಿ ಏನರ್ಥ, ಅವರು ನಿಯಮದ ಪ್ರಕಾರ ಸಾಕ್ಷಿದಾರನ ಪ್ರತ್ಯೇಕ ವಿಚಾರಣೆಗೊಳಪಡಿಸಿ ಸತ್ಯನ ಹೊರತೆಗೆಯುವಂಥ ಪ್ರಯತ್ನ ಮಾಡಿರಲ್ಲ,
ಅವ್ರಿಗೆ ಸತ್ಯ ಹೊರಗೆ ಬೇಕಾ ಬರಬೇಕಾದ ಅಗತ್ಯವೂ ಇಲ್ಲ, ಅಷ್ಟೇ.
ಕಾಪಿ ಪೇಸ್ಟ್ ಮಾಡಿರುತ್ತೆ ಸರ್. ಮತ್ತು ಇನ್ನೊಂದು ನೀವು ಗಮನಿಸಿ, ಆ ಒಂದು ಪ್ರಕರಣಕ್ಕೆ ಸುಳ್ಳು ಬಿ ಅಂತಿಮ ವರದಿ ಸಲ್ಲಿಸಬೇಕು ಅಂದರೆ ಆರೋಪಿಗಳನ್ನ ವಿಚಾರಣೆಗೊಳಪಡಿಸ್ತಾರೆ, ಇಲ್ಲ ದೋಷಾರೋಪ ಪತ್ರ ಸಲ್ಲಿಸಬೇಕಂದ್ರೆ ಆರೋಪಿನ ವಿಚಾರಣೆಗೊಳಪಡಿಸೋದಲ್ಲ. ಈ ಥರ ಸಾಕಷ್ಟಿದೆ ಸರ್. ಅದ್ರ ಬಗ್ಗೆ ಹೇಳ್ತಾ ಹೋದರೆ ದೊಡ್ಡ ಒಂದು ಮಹಾಭಾರತ ರಾಮಾಯಣಕ್ಕಿಂತ ದೊಡ್ಡ ಗ್ರಂಥ ಬರೀಬೋದು. ಈಗ ಚಂದನ್ ಕುಮಾರ್ ಅಂತೇಳಿ ಏನು ದೊಡ್ಡ ಹೀರೋ ಅಂತ ತೋರಿಸೋದಲ್ಲ, ಅದೇ ಚಂದನ್ ಕುಮಾರ್ ಸ್ವಂತ ತಂಗಿ ಒಬ್ಬ ವ್ಯಕ್ತಿ ಸಾವು ಕಾರಣ ಆಗಿದ್ದಾರೆ.
ಹ್ಞೂ
ಅವ್ನು ನಿಜ ಪ್ರಾಮಾಣಿಕವಾಗಿ ತಾಕತ್ತಿದ್ರೆ ನ್ಯಾಯ ಕೊಡಿಸ್ತಾರ ಸತ್ತ ವ್ಯಕ್ತಿಗೆ?
ಅವ್ರೇನು ಮಾಡ್ತಾರೆ? ಅವ್ರು ಯಾರು? ಅವರ ತಂಗಿ ಏನು ಮಾಡ್ತಾರೆ?
ಆಕೆನೇ ಸಬ್ ಇನ್ಸ್ಪೆಕ್ಟ್ರು.
ಓ,
ಆಕೆ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು ಕೂಡ ಅವ್ರ ಪರಿಚಯ ಇರೋಂಥ ವ್ಯಕ್ತಿ ಮದುವೆಯಾಗಿ ಆತನಿಗೆ ಎರಡು ಮಕ್ಕಳಿದೆ ಅಂತ ಗೊತ್ತಿದ್ರು ಕೂಡ ಆತನ ಜೊತೆ ಅನೈತಿಕ ಸಂಬಂಧ ಇಟ್ಕೊಂಡು ಸಂಸಾರ ನಡೆಸಿರ್ತಾರೆ. ಅದೇ ವಿಚಾರದಲ್ಲಿ ಆ ವ್ಯಕ್ತಿ ವ್ಯಕ್ತಿ ಆ ವ್ಯಕ್ತಿ ಮೇಲೆ ಮದುವೆ ಆಗುವಂಥ ಒತ್ತಾಯ ಮಾಡ್ತಿರ್ತಾಳೆ ಅವಳು. ಆ ಒತ್ತಡ ತಡೆಯಕ್ಕಾಗದೆ ಆ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡು ನಮ್ಗೆ ಅನುಮಾನ ಇದೆ. ಆ ಕೇಸ್ ಯಾಕೆ ನೀವು ಇದು ಮಾಡಲ್ಲ? ನಾನು ಸ್ಪಷ್ಟವಾದ ದಾಖಲಾತಿ ಇದೆ, ಆ ವ್ಯಕ್ತಿಯ ಸಾವಿಗೆ ಚಂದನ್ ಕುಮಾರ್ ತಂಗಿ ಭವ್ಯ ಕಾರಣ ಅಂತೇಳಿ. ಈಗ ಇನ್ನೂ ಹೋರಾಟ ಮಾಡ್ತೀನಿ, ಬಿಟ್ಟಿಲ್ಲ ನಾನು, ನಾನು ಬಿಡಲ್ಲ ಅದನ್ನು, ಇನ್ನೂ ಹೋರಾಟ ಮಾಡ್ತಾ ಇದ್ದೀನಿ
ಬಟ್ ಚಂದನ್ ಕುಮಾರ್ ಭಾಳ ಸೂಪರ್ ಕಾಪ್ ಅಂತ ಒಂದು ಹೊರ ಕಲ್ಪನೆ.
ಸರ್. ಒಂದು ಹೇಳ್ತೀನಿ ಕೇಳಿ, ಆ ವ್ಯಕ್ತಿ ಎಷ್ಟರ ಮಟ್ಟಿಗೆ ಇದೆ ಅಂತಂದರೆ, ತುರುವೇಕೆ ತಿಪ್ಟೂರ್ಲಿ ಡಿ ವಿ ಎಸ್ ಪಿ ಆಗಿದ್ದಾಗ ಅಲ್ಲಿ ಒಂದು ಅಕ್ಷಯಕಲ್ಪ ಅಂತೇಳಿ ಒಂದು ಹಾಲಿಂದು ಸಂಸ್ಥೆ ಇದೆ.
ಹ್ಞೂ
ಅವರು ನೂರಾರು ಜನ ರೈತರಿಗೆ ಮೋಸ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಮಾಡಿ ಅಂತೇಳಿ ನಾನು ಎಸ್ ಪಿಗೆ ಅರ್ಜಿ ಕೊಟ್ಟರೆ ಎಸ್ ಪಿ ಅವ್ರಿಗೆ ಡಿ ವಿ ಎಸ್ ಪಿ ಅವ್ರು ಕಳಿಸಿರ್ತಾರೆ. ಅದ್ರ ಬಗ್ಗೆ ವಿಚಾರಣೆ ಮಾಡಿದೆ, ಅದರ ರೈತರನ್ನ ವಿಚಾರಣೆಗೊಳಪಡಿಸಿ ನಾನೇನು ದಾಖಲೆ ಕೂಡ ಅದನ್ನು ಪರಿಶೀಲನೆ ಮಾಡಿದೆ. ಆ ಸಂಸ್ಥೆಯ ಒಬ್ಬ ಮುಖ್ಯಸ್ಥರಂದ್ರೆ ನನ್ನ ಮೇಲೆ ಸುಳ್ಳು ಹೇಳಿಕೆ ತೊಗೊಂಡು ಸ್ನೇಹ ಮಿತ್ರ ನನಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕೇಳ್ದ, ನನಗೆ ಕೊಡಲಿಲ್ಲ, ಆ ಕಾರಣಕ್ಕೆ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಇದು ಮಾಡ್ತಾರೆ. ನಾನು ನೇರವಾಗಿ ಇದೇ ಚಂದನ್ ಕುಮಾರ್ ಭೇಟಿ ಮಾಡಿ ಮಾತಾಡ್ತೀನಿ, ನಿಮಗೆ ತಾಕತ್ತು ಅನ್ನೋದಿದ್ದರೆ ನನ್ನ ಕಾಲ್ ಅವ್ರನ್ನ ವಿಚಾರಣೆ ಇನ್ನೊಂದು ಸಲ ವಿಚಾರಣೆಗೊಳಪಡಿಸಿ ಸ್ನೇಹ ಕೃಷ್ಣ ನಿಮಗೆ ನೇರವಾಗಿ ಭೇಟಿ ಮಾಡಿ ದುಡ್ಡು ಕೇಳೋಣ, ಎಲ್ಲಿ ಕೇಳೋಣ ಅಥವಾ ಫೋನ್ ಮುಖಾಂತರ ಕೇಳೋಣ, ಅದು ತಿಳ್ಕೊಂಡು ನನ್ನ ಕಾಲ್ ಡೇಟ್ ಟವಲೆಕ್ಷನ್ ತೆಗೆದು ಬರೀ ತನಿಖೆ ಮಾಡಿ ವಿಚಾರಣೆ ಮಾಡಿ ಅಂದರೆ ಮಾಡಲ್ಲ.
ಹ್ಞೂ ನೀವು ಕೇಳಿದ್ರಿ?
ಅವ್ರು ನೇರವಾಗಿ ಭೇಟಿ ಮಾಡಿ ಕೇಳಿದೆ ಸರ್, ಮಾಡಲಿಲ್ಲ ಸರ್. ನಾನು ಕೇಳಿದ್ರೆ ಸರ್, ಅದು ಅವ್ರ ಕರ್ತವ್ಯ ಅಲ್ವ ಸರ್. ಒಂದು ಆರೋಪ ಬಂದಾಗ ಅದ್ರ ಸಂಬಂಧಪಟ್ಟ ವೈಜ್ಞಾನಿಕ ಸಾಕ್ಷ್ಯಗಳನ್ನ ವಿಚಾರಣೆ ಒಳಪಡಿಸಿ ಮಾಡಬೇಕಾದ್ರೆ ಅವ್ರ ಕರ್ತವ್ಯ ಅಲ್ವಾ? ನೀವು ಸುಮ್ಮನೆ ಸುಳ್ಳು ಆರೋಪ ಮಾಡಿಬಿಟ್ಟು ಅದ್ರ ಮೇಲೆ ನೀವು ವಿಚಾರಣೆ ಮುಕ್ತ ಮಾಡಿಬಿಟ್ಟು ನೂರಾರು ಜನ ರೈತರು ಮೋಸ ಆಗಿರೋದು.
ಈಗ ಪುನೀತ್ ಕೆರೆಹಳ್ಳಿ ಅವರ ವಿರುದ್ಧ ಏನೋ ನಿಂತಿದ್ದಾರೆ ಹೋರಾಟಕ್ಕೆ.
ಅದೇ ಸರಿ, ಪಾಪದ ಕೊಡ ತುಂಬೋರ್ಗೂ ಅವರು ಈ ಥರ ಮೆರೀತಾರೆ ಸರ್. ಪಾಪದ ಕೊಡ ತುಂಬಿದಾಗ ಸಿಗಾಕೊಂಡು ಶಿಕ್ಷೆ ಅನುಭವಿಸ್ತಾರೆ. ಹಾಗಾಗಿ ನಾನು ತಾಳ್ಮೆಯಿಂದ ಕಾಯ್ತೀನಿ, ಯಾರ ವಿರುದ್ಧ ನಾನು ಅಷ್ಟು ಇದು ಮಾಡೋಕ್ಕೆ ಹೋಗಲ್ಲ.
ಕಾಲ ಬಂದಾಗ ಅದಕ್ಕೆ ಉತ್ತರ ಕೊಡ್ತೀರಿ.
ಪಾಪದ ಕೊಡ ತುಂಬೋರ್ಗೂ ನಮ್ಮ ಪ್ರಯತ್ನಗಳು ಅಷ್ಟು ಬೇಗ ಫಲ ಕೊಡಲ್ಲ ಸರ್.
ಕರೆಕ್ಟ್.
ಈಗ ಅದಕ್ಕೆ ಉದಾಹರಣೆ ಸಿದ್ದರಾಮಯ್ಯ ಅವ್ರದ್ದು. ನಾನು ನಲ್ವತ್ತು ವರ್ಷ ರಾಜಕೀಯ ಇತಿಹಾಸ ಏನೂ ಮಾಡಲ್ಲ ಅನ್ಕೊಂಬಂದರು.
ಭಾಳ ಶುದ್ಧ ಶುದ್ಧ ಅಂತ
ಹಾಂ, ಅದೀಗ ಅವರೇ ನೇರವಾಗಿ ಸಿಗಾಕೊಂಡಿದ್ದಾರೆ, ಅವರೇ ಸಾಕಷ್ಟು ಸಾಕ್ಷ್ಯಗಳು ನಮ್ಗೆ ಕೊಡ್ತಾ ಇದ್ದಾರೆ,
ಅವರೇ ಸಾಕ್ಷಿಗಳನ್ನು ಒದಗಿಸ್ತಾ ಇದ್ದಾರೆ, ಅವರ ಲಾಯರು ಒದಗಿಸ್ತಾ ಇದ್ದಾರೆ ಕೋರ್ಟಲ್ಲಿ.
ಒದಗಿಸ್ತಾ ಇದ್ದಾರೆ. ಅದೇ ಸರ್, ತಾಳ್ಮೆ ಹೋರಾಟಗಾರರಿಗೆ ಮೊದಲಿರ್ಬೇಕಾದ್ರೆ ತಾಳ್ಮೆ, ತಾಳ್ಮೆ ಸಹನೆ.
ಹ್ಞೂ
ಖರೆ ಯಾವುದೇ ಈಗ ಕಷ್ಟ ಸುಖಗಳು ಬಂದರೂ ಕೂಡ ಅವೆಲ್ಲ ಸಹಿಸ್ಕೊಂಡಿರ್ಬೇಕು.
ಸುಖದ ಹೋರಾಟ ಅಲ್ಲ ಇದು. ನಿಮಿಷ ನಿಮಿಷಕ್ಕೂ ಕಷ್ಟದ ದಿನಗಳು ಬರ್ತವೆ.
ಆತಂಕ, ದುಃಖ ಮತ್ತು ಕಷ್ಟ ಕಾರ್ಪಣ್ಯಗಳೆಲ್ಲ ಸಹಿಸ್ಕೊಂಡು ಬದುಕುವಂಥ ಜೀವನ
ಹೌದು, ಆತಂಕ ಇರುತ್ತೆ. ಕರೆಕ್ಟ್. ಈಗ ಮೂಲ ಏನೋ ಇದ್ರಲ್ಲ ದಲಿತ ಕುಟುಂಬ ಈ ಮೋಡ ಕೇಸಲ್ಲಿ, ಅವ್ರಿಗೂ ಈ ಪ್ರಕರಣದಿಂದ ನ್ಯಾಯ ಸಿಗ್ಬೋದಾ?
ಸರ್. ಅದನ್ನು ಅವ್ರಿಗೆ ನ್ಯಾಯ ಕೊಡ್ಸಿದ್ರು ನಾನು ಬಿಡಲ್ಲ ಸರ್.
ಹ್ಞೂ
ಯಾವ್ದಾದ್ರು ರೂಪದಲ್ಲಿ ಅವ್ರು ಖಂಡಿತ ನ್ಯಾಯ ಕೊಡಿಸೇ ಕೊಡ್ತೀನಿ.
ಹ್ಞೂ
ಸೊ ಇದೊಂದು ತನಿಖೆ ನಡೀಲಿ, ಒಂಚೂರು ಇನ್ನೂ ಒಂದಷ್ಟು ಮಾಹಿತಿಗಳು ದಾಖಲೆಗಳು ಬೇಕಾಗಿರೋದ್ರಿಂದ ಸೊ ಇದೀನಿ. ಮೊದಲು ಇದಕ್ಕೊಂದು ಅಂತ್ಯ ಕಾಣಿಸ್ಬೇಕು, ಈಗ ತನಿಖೆ ನಡೆಸಬೇಕು. ಅದು ಕೆಲವು ವಿಚಾರಗಳಲ್ಲಿ ತನಿಖೆ ನಡೆದ ನಂತರ ಸತ್ಯ ಈಚೆ ಬರುತ್ತೆ. ಸೊ ಅದು ಬಂದ ನಂತರ ಖಂಡಿತವಾಗ್ಲೂ ಅವ್ರಿಗೆ ನಾನು ಏನು ಅನ್ಯಾಯ ಕೊಡಿದ್ರೆ ಅವ್ರ ಕುಟುಂಬಕ್ಕೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ. ಅವ್ರ ಕುಟುಂಬ ಜೊತೆ ಸಂಪರ್ಕದಲ್ಲಿ ಈಗಲೂ ಇದ್ದೀನಿ. ಸೊ ಅವ್ರು ನ್ಯಾಯ ಕೊಡಿಸೋರ್ಗು ನಾನು ಬಿಡಲ್ಲ,
ನೀವು ಈ ಹೋರಾಟಕ್ಕೆ ಇಳಿಯುವಲ್ಲಿವರೆಗೆ ಅವ್ರಿಗೆ ತಮ್ಗೆ ಅನ್ಯಾಯ ಆಗಿದೆ ಅಂತ ಗೊತ್ತಿತ್ತಾ?
ಖಂಡಿತ ಗೊತ್ತಿಲ್ಲ ಸರ್.
ಹಾಂ.
ಅವ್ರದ್ದು ನಮ್ಮ ಜಮೀನಿದೆ ಅಂತಲೇ ಗೊತ್ತಿಲ್ಲ ಪಾಪ.
ಓ,
ಎಲ್ಲನೂ ದೇವರಾಜು ಅವ್ರಿಗೆಲ್ಲ ವಿಚಾರ ಮುಚ್ಚಿಟ್ಟು ಈ ಥರ ಅಕ್ರಮ ಅನ್ಯಾಯ ಮಾಡಿರೋದು
ಕರೆಕ್ಟ್. ಇದು ಭಾಳ ವ್ಯವಸ್ಥಿತವಾದ ಷಡ್ಯಂತ್ರ ಇದು. ಇದೇನು ಕ ಮೇಲ್ನೋಟಕ್ಕೆ ಕಂಡ ಕಂಡಷ್ಟು ಸುಲಭದ ಕೇಸಲ್ಲ ಇದು.
ಸರ್. ಮೊನ್ನೆ ನಮ್ಮ ರಾಘವನವ್ರು ಅದೇ ಮಾಡಿದ್ರು ಸರ್. ತಪ್ಪು ಮಾಡಿದ್ರೆ ಒಂದು ಸಲ ತಪ್ಪು ಮಾಡಿದ್ರೆ, ಎರಡು ಸಲ ತಪ್ಪು ಮಾಡ್ತಾನೆ, ಪದೇ ಪದೇ ತಪ್ಪು ಮಾಡಿದೆ ಅಂದರೆ ಅರ್ಥ ಬೇರೆ ಬರ್ತದೆ, ಅದನ್ನೇ ಅವ್ರು ಮಾಡಿದ್ರು.
ಹಾಂ,
ಈ ಪ್ರತಿಯೊಂದಂತದ್ದು ಕೂಡ ಅಕ್ರಮಗಳು ನಡೆದಿದೆ.
ನಮ್ಮ ರಾಜ್ಯದಲ್ಲಿ ಕನ್ನಡಿಗರೇ ರಾಘವನ್ನಂತಹ ಅತ್ಯಂತ ಬುದ್ಧಿವಂತ ಮತ್ತು ಪ್ರಖರವಾದ ವಾಗ್ಮಿ ವಾದ ಮಂಡಿಸುವಂಥ ಲಾಯರ್ ಇರುವಾಗ ಸಿಂಘವಿಯನ್ನು ಕರ್ಕೊಂಬಂದಿದ್ದಾರಲ್ಲ, ಅವ್ರಿಗೆ ಕೊಡುವ ಹಣಕಾಸಿನ ಮೂಲ ಎಲ್ಲಿ, ಹೇಗೆ ಕೊಡ್ತೀರಿ, ಅದರ ವಿವರ ಕೊಡಿ ಅಂತ ನಾನು ವಿಡಿಯೋ ಮಾಡಿದ್ದೆ. ಅದಕ್ಕೆ ಅದು ಅಂದರೆ ಇವು ಅವರ ಫೀಸಿನ ಲೆಕ್ಕಾಚಾರ ಕೇಳಿದ್ರೇ ಮೂವತ್ತು ಲಕ್ಷದ ಮನೆ ಸಾಲ ಮಾಡಿ ನಾನು ಕಟ್ಟಲಿಕ್ಕಾಗದೇನೆ ಮನೆ ಮಾರಾಟ ಮಾಡಿದೇನೆ ಅಂತಾರೆ ಅವರು. ಇವರಿಗೆ ಕೋಟಿ ಕೋಟಿ ನಿಮಿಷದ ಲೆಕ್ಕ.
ಹಾಂ ಸರ್ ನಾ ಆಯ್ತು ಸರ್, ಅವ್ರು ಬಂದು ಏನು ವಾದ ಮಾಡ್ರು ಸರ್?
ಏನು ವಾದ ಮಾಡಿದ್ರು? ಒಂದು ರೀತಿಯ ಕನ್ನಡಿಗರ ವಕೀಲರಿಗೆ ಮಾಡಿದ ಸಾಮೂಹಿಕ ಅವಮಾನ ಇದು. ಅಂದರೆ ಇವರೆಲ್ಲ ರಿಜೆಕ್ಟ್ ಪೀಸು ಅಂತ
ಸರ್ ಅದೇ ಪ್ರಶ್ನೆ ಬಾರಿ ಸರ್, ಅವರು ಪ್ರಾಮಾಣಿಕವಾಗಿ ಹೇಳಬೇಕಿತ್ತು, ನನ್ನ ಕಕ್ಷಿದಾರ ಯಾವುದೂ ತಪ್ಪು ಮಾಡಿಲ್ಲ, ಹಾಗಾಗಿ ತನಿಖೆ ನಡೀಲಿ ಅಂತ ಹೇಳಬೇಕಿತ್ತು.
ಹೇಳಬೇಕಿತ್ತು.
ಅವರು ಅನುಮತಿ ಕೊಟ್ಟಿರೋದು ಸರಿನೋ ತಪ್ಪ ಪ್ರಶ್ನೆ ಬೇರೆ. ನೀವು ಪ್ರಾಮಾಣಿಕವಾಗಿದ್ದರೆ ನಲವತ್ತು ವರ್ಷದಿಂದ ರಾಜಕೀಯ ಇತಿಹಾಸದಲ್ಲಿ ನಾನು ಏನೂ ತಪ್ಪು ಮಾಡಿಲ್ಲ ಅಂತಂದಮೇಲೆ ನೀವು ತನಿಖೆಗೆ ಯಾಕೆ ಇದು ಮಾಡ್ತಾರೆ? ನೀವೇ ಒಪ್ಪಿಗೆ ಕೊಡಿ, ಬೇಡ ರಾಜ್ಯಪಾಲರ ಅನುಮತಿ ಬೇಡ, ನೀವೇ ಮುಖ್ಯಮಂತ್ರಿ, ನೀವೇ ಆದೇಶ ಮಾಡಿ ನನ್ನ ವಿರುದ್ಧ ಇದಕ್ಕೆ ನೀವು ತನಿಖೆ ಮಾಡಿ ಒಂದು ತಿಂಗಳು ಸರ್, ತನಿಖೆ ಮಾಡಿ ವರದಿ ಕೊಡೋಕ್ಕೆ ಎಷ್ಟು ದಿವಸ ಬೇಕು ಸರ್?
ಪ್ರಾಮಾಣಿಕತೆ ಇದ್ದರೆ ಮೊದಲ ರಾ
ಒಂದು ತಿಂಗಳಲ್ಲಿ ಕೊಡಿ ಅಂತ ಕೇಳಿದ್ರೆ ಮುಗ್ದಾಗ್ತಿತ್ತಲ್ಲ ಸರ್.
ಹೌದು ಹೌದು.
ಒಂದು ತಿಂಗಳುಗಳ ಕಾಲ ಸರಿ ನ್ಯಾಯಾಲಯದ ಸಮಯ ವ್ಯರ್ಥ ಮಾಡೋದು ತಪ್ತಿತ್ತಲ್ಲ ಸರ್. ನಾನು ಕೇಳೋದು ಒಂದು ತಿಂಗಳು ಬೇಡ ಸರ್, ನನ್ನ ಹತ್ರ ದಾಖಲಾತಿ ಇಟ್ಕೊಂಡು ಒಂದೇ ಒಂದು ಸ್ಪ ವಿಶ್ಲೇಷಣೆ ಮಾಡಿ ವರದಿ ಕೊಡೋಕೆ ಒಂದು ವಾರ ಸಾಕು ಸರ್, ಇದರಲ್ಲಿ ನಡೆದಿರೋ ಅಕ್ರಮ ಅಂತೇಳಿ. ಮತ್ತು ತನಿಖೆ ನಡೆಯೋಕ್ಕಿಂತ ಮುಂಚೆ ಅದು ಅಕ್ರಮ ಅಂತೇಳಿ ಈಗ ಅವ್ರ ಸರ್ಕಾರನೇ ದಾಖಲೆ ಬಿಡುಗಡೆ ಮಾಡಿಬಿಡ್ತಲ್ಲ ಸರ್.
ಮತ್ತು
ಈಗ
ಈಗ ಮೊನ್ನೆ ಮೊನ್ನೆ ಆ ಸಸ್ಪೆನ್ಷನ್ ಕೇಸಲ್ಲಿ ಅದೇ ಅಲ್ವಾ
ಸರ್ ಇಲ್ಲಿ ಇನ್ನೊಂದು, ಅವ್ರು ಸಸ್ಪೆಂಡ್ ಮಾಡೋಕ್ಕಿಂತ ಮುಂಚೆ ಒಂದು ತನಿಖೆ ಆಯೋಗ, ಅದರ ತನಿಖಾ ತಂಡ ಒಂದು ತನಿಖೆ ಮಾಡಿ ವರದಿ ಕೊಟ್ಟಿದೆ.
ಹಾಂ,
ಆ ವರದಿನ ಮುಚ್ಚಿಟ್ಟಿದ್ದಾರೆ ಅವರು.
ಹ್ಞೂ, ಅದರಲ್ಲಿ ಸತ್ಯ ಇದೆಯಾ?
ಹೌದು, ಅದು ವರದಿ ಆಧಾರದ ಮೇಲೆ ಸಸ್ಪೆಂಡ್ ಮಾಡಿರೋದು.
ಹಾಂ,
ನವಂಬರ್ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವ್ರು ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧಾರದ ಮೇಲೆ ಅವ್ರು ಸಸ್ಪೆಂಡ್ ಮಾಡಿರೋದು. ಆ ವರದಿನ ಮುಚ್ಚಿಟ್ಟಿದ್ದಾರೆ ಕೋರ್ಟ್ಗೆ ಅವರು.
ಆಮೇಲೆ ಮತ್ತೆ ಅವನಿಗೆ ಹೊಸ ಅಧಿಕಾರ. ಎಂಥ ಅದ್ಭುತ ನೋಡಿ. ಸೊ ಇಲ್ಲಿಯವರೆಗೆ ನಮ್ಮೊಟ್ಟಿಗೆ ನಿಮ್ಮ ಇಡೀ ಹೋರಾಟದ ಹಾದಿಯನ್ನು, ನಿಮ್ಮ ಅನುಭವವನ್ನು ಹಂಚ್ಕೊಂಡ್ರಿ. ಬಹುಶಃ ಇದು ಇಡೀ ಸಮಾಜಕ್ಕೊಂದು ಪ್ರೇರಣೆ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಮೂಲೆ ಮೂಲೆಯಲ್ಲಿ ಎಲ್ಲ ಕಡೆ ಒಬ್ಬ ಸ್ನೇಹಮಯಿ ಕೃಷ್ಣ ಅವರ ಒಂದು ಪ್ರತಿರೂಪ ಹುಟ್ಟುಕೊಂಡ್ರೆ ಬಹುಶಃ ಈ ಒಂದು ಸಮಾಜದ ಇಡೀಯದಾದಂಥ ಒಂದು ಈ ಕಲುಷಿತ ವಾತಾವರಣವನ್ನು, ನಮ್ಮ ಸಂವಿಧಾನಾತ್ಮಕವಾಗಿ ದಕ್ಕಿದ ಹಕ್ಕುಗಳ ಅನ್ನು ಆಚರಣೆಗೆ ತರುವಂಥ ಒಂದು ಸುಗಮತೆಯನ್ನು ನಾವು ರೂಪಿಸ್ಕೊಳ್ಬೋದು ಅಂತ ನನಗನ್ನಿಸ್ತದೆ.
ಖಂಡಿತ ಸರ್. ಮತ್ತು ನಾವು ಈಗಲೂ ಕೇಳ್ತೀವಿ, ಮೂರು ಲಕ್ಷ ಕೋಟಿ, ಎಷ್ಟೋ ಲಕ್ಷ ಕೋಟಿ ವಿದೇಶದಲ್ಲಿದೆ ನಮ್ಮ ದೇಶದ ಅಂತೇಳಿ. ಯಾಕೆ ಸರ್ ಅಲ್ಲಿ ಹೋಗಿದೆ? ಯಾಕೆ ಸರ್ ಅದು ಪ್ರಶ್ನೆ ಮಾಡ್ತಿಲ್ಲ? ಈಗ ನಾನು ಪ್ರಶ್ನೆ ಮಾಡ್ತಾರೆ, ಈ ಮೂಡಾಗರಣದಲ್ಲಿ ಸಾವಿರಾರು ಕೋಟಿ ಈಚೆ ಬರುತ್ತೆ.
ಹೌದು.
ಒಬ್ಬ ವ್ಯಕ್ತಿಯಿಂದ ಅಷ್ಟೊಂದು ಬರುತ್ತೆ ಮೇಲೆ ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಎಷ್ಟು ಬರುತ್ತೆ ಸರ್? ಹಾಗಾಗಿ ನನ್ನ ಮನವಿ ಮಕ್ಕಳಂದರೆ ದಯವಿಟ್ಟು ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಜಾಗೃತರಾಗಿ ಈ ದೇಶದ ನಿಜವಾದ ಪ್ರಭುಗಳು ನೀವು ನಾವು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ನಮ್ಮ ಕರ್ತವ್ಯಗಳ ಬಗ್ಗೆ ತಿಳ್ಕೊಂಡು ಆ ಕರ್ತವ್ಯ ನಿರ್ವಹಣೆ ಮಾಡಿ ಈ ದೇಶ ಸುಭಿಕ್ಷವಾಗುತ್ತೆ, ನೀವು ಕೂಡ ಶಾಂತಿ ನೆಮ್ಮದಿಯಿಂದ ಬದುಕ್ಬೋದು ಅಂತೇಳಿ ನನ್ನ ಮನವಿ sir.
Thank you sir, thank you.